ಕೊಟ್ಟು ಅದೆಷ್ಟೋ ವೀರಾದಿ ವೀರರೆಲ್ಲ ಈ ಕಡೆಗೆ ಆಗಮಿಸುತ್ತಾ ಇದ್ದಾರೆ.
ನಮ್ಮ ನಿರೀಕ್ಷೆಯ ಮಟ್ಟಕ್ಕಿಂತಲೂ ಅಧಿಕವಾಗಿ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ.
ಹಾಗೆಂದು ಬಂದವರಿಗೆ ಯಾವುದೇ ರೀತಿಯಾದಂತಹ ತೊಂದರೆಯಾಗಬಾರದು.
ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ.
ಹಾಗಾಗಿ ವ್ಯವಸ್ಥೆಗೆ ನೀನೇ ಹೊಣೆ.
ಹ, ನಾನಿದ್ದೇನೆ, ಚಿಂತೆ ಮಾಡುದು ಬೇಡ, ಸ್ವಲ್ಪ ವಿಶ್ರಾಂತಿ ಪಡ್ಕೊಳ್ಳಿ. ಹಾ, ರಾಜಾದಿರಾಜರು ಎಲ್ಲ ಸಭಾ ಪ್ರವೇಶ ಮಾಡಿ ಬರಬೇಕು, ಬರಬೇಕು. ನಮಸ್ಕಾರ, ನಮಸ್ಕಾರ. ಎಷ್ಟು ನಮಸ್ಕಾರ ಬಾಬಾ.
ಜನಕ ಮಹಾರಾಜರೇ, ತಾವುಗಳು
ಯಾರಯ್ಯ? ನಾನು ಪರಿಚಾರಕ, ಅಲ್ಲಿ ಇದ್ದಾರೆ.
ಅದೇ ಜನಕ ಮಹಾರಾಜ
ಅಲ್ಲ, ಜೀವನದಲ್ಲಿ ಎಷ್ಟು ನಮಸ್ಕಾರ ಕೊಡ್ತೀರಿ ಸ್ವಾಮಿ ನೀವು?
ಧರ್ಮಕ್ಕಲ್ಲ, ತೊಂದರೆ ಇಲ್ಲ, ಹೋಗಿ ಹೋಗ್ಲಿ.
ಅದೌದು, ಹೋಗ್ಲಿ. ಅದಲ್ಲ, ನಾನು ಮುಖವನ್ನೇ ನೋಡುದು, ಜನ ಯಾರು ಅಂತ ಗೊತ್ತಾಗ್ಲಿಲ್ಲ.
ಹ್ಮ್ ಮಿತ್ತುಲೆ ಅದಲ್ಲ, ಇದು ಮಿಥಿಲ ನಗರ ಇದೇ ಅಲ್ವೇ?
ಇದು ಮಿಥಿಲಾ ನಗರ. ಹೌದು, ಇದುವೇ.
ಸ್ಪಷ್ಟಪಡಿಸಿ.
ಹಾ, ಅದಕ್ಕೇನಾಗ್ಬೇಕ?
ಇಲ್ಲಿ ಸ್ವಯಂವರ ಎನ್ನುವ ಹಾಗೆ ನಾವು ಕೇಳಲ್ಪಟ್ಟೆವು.
ಹಾ, ಅದು ಅರಸು ಮಕ್ಕಳಿಗೆ ಮಾತ್ರ ಅಂತ ನಾವು ತೀರ್ಮಾನ ಮಾಡಿದ್ದೇವೆ.
ಮತ್ತೆ ನಾವೆಂತ ಪ್ರೇತವ?
ಅರಸು ಮಗ ಅಲ್ವಾ?
ಅರಸು ಮಗನೇ, ನಾಳೆಯಿಂದ ಇಲ್ಲಿ ಬರ್ತಾ ಆಗ್ತೇವೆ.
ಗೊತ್ತೇ ಆಗುದಿಲ್ಲ ಮಾರ್ರೆ. ಹಾಗೆ ಸಂತೋಷವಾಯಿತು.
ಎಂತ ಮಾತಾಡುದು ಇವರೇ?
ಆಯ್ತು ಸ್ವಾಮಿ, ಈಗ ನಿಮಗೆಲ್ಲ ವ್ಯವಸ್ಥೆ ನಾನಿದ್ದೇನೆ.
ಇದುವೇ ಅಲ್ವಾ?
ಇದೆ ಇದೆ ಇದೆ.
ದೂರದ ಪ್ರಯಾಣದಿಂದ ದೇಹ ಜರ್ಜರಿತವಾಗಿದೆ.
ಆ ಅದಕ್ಕೆ ನಾವೇ ಆತ್ಮಹತ್ಯೆ ಮಾಡ್ಬೇಕಾ?
ಬರಿದಾಗಿ ಕಾಣುತ್ತಿರುವಂತಹ ಆಸನಗಳು.
ಅಲ್ಲಿಗ ನಿಮ್ಮಂತ ಹೋಗಬಾರ್ದು, ಅದು ಗಣ್ಯರಿಗಿರುವುದು.
ನಾವು ಗಣ್ಯರಲ್ಲಿ ಗಣ್ಯರು, ಪುಣ್ಯರಲ್ಲ, ಗಣ್ಯಾಗಣ್ಯರು.
ಗಣ್ಯರು ವ್ಯವಸ್ಥೆ ಮಾಡ್ತೇವೆ ಸ್ವಾಮಿ, ನೀವು ತಲೆ ಹಾರಾಟ ಮಾಡಬಾರ್ದು, ಎಲ್ಲ ವ್ಯವಸ್ಥೆ ಮಾಡ್ತೇವೆ.
ಕೂತ್ಕೊಳ್ಳುವುದಕ್ಕೊಂದು ಎಂತದ್ದು ಇಷ್ಟು ಹೊತ್ತಾಯಿತು ಬಂದು ನಿಂತುಕೊಂಡು
ನಿಮಗೆ ಕುಳಿತುಕೊಳ್ಳೋದಕ್ಕೆಲ್ಲ ಕೇಳಿ ಉಚಿತವಾದಂತಹ ಆಸನ ಅದು. ನೀವು ಇದು ಬನ್ನಿ ಬನ್ನಿ ಬನ್ನಿ. ಎಂತದ್ದು ಮಾರ್ರೆ,
ಬಿದ್ದದ್ದಲ್ಲ, ನಿನ್ನೆದ್ದು ನಿದ್ದೆದ್ದು.
ನಿಮ್ಮನ್ನು ಬೀಳಲಿಕ್ಕೆ ಹೇಳಿದ್ಯಾರು?
ನೀವು ನನ್ನನ್ನೊಂದು ಸಣ್ಣದು ಮಾಡ್ತಿದ್ದೀರಿ.
ಸಣ್ಣದು ಮಾಡಿದ್ದಲ್ಲ,
ಮೊದಲೇ ಇಲ್ಲಿ ನೇರವಾಗಿ ಪ್ರಸಾರ ಮಾಡ್ತಾ ಇದ್ದಾರೆ.
ಅದು ಎಲ್ಲರಿಗೂ ಗೊತ್ತಾಗಬೇಕು. ನೀವು ಅಲ್ಲೇ ಕುಳಿತುಕೊಳ್ಳುದ, ಅಲ್ಲಿ ಅವರಿಗೆ ಅಡ್ಡ ಆಗುದಿಲ್ಲ ಅದು.
ನೀವು
ಇದು ನೀವು ಎಲ್ಲಿ ನೆಲೆ ಆಗಿದ್ದೀರಿ?
ಈಚೆ ಕೊಡಿ, ನಾನು ಇರ್ತೇನೆ ಸುಮ್ಮನೆ.
ಹಾ, ರಾಯರೇ, ಬನ್ನಿ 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 ಬನ್ನಿ, ಇಲ್ಲೇ ಕುಳಿತುಕೊಳ್ಳಿ, ಏನು ಸಮಸ್ಯೆ ಇಲ್ಲ.
ಬನ್ನಿ ಬನ್ನಿ, ಕುಳಿತುಕೊಳ್ಳಿ ಕುಳಿತುಕೊಳ್ಳಿ.
ನಮ್ಮದೇ ನಿಮ್ಮದೇ ಮನೆ, ನೀವು ಏನು ಬೇಕಾದ್ರೂ ಇಲ್ಲಿ ಕೇಳಿಕೊಳ್ಳಿ.
ಅವರಿಗೆ ಸ್ವಲ್ಪ ಜಾಗ ಬಿಡಿ.
ಆಗಲಿ, ಸಮಯಕ್ಕೆ ಸರಿಯಾಗಿ ಬಂದು ಸೇರಿದ್ದೀರಿ, ಬಹಳ ಸಂತೋಷ. ಅದೆಲ್ಲ ಬೇಡ ಇಲ್ಲಿ, ಅದಕ್ಕೆ ವ್ಯವಸ್ಥೆ ಮಾಡಿದ್ದೇವೆ.
ಭಯಂಕರ ಸೆಕೆ ಅಲ್ಲ ಅದು?
ಇದು ನೀವು ಕುಡಿಯುವುದಂಥದ್ದು
ಎಂತ ಉಂಟು?
ನಿಮಗೆ ಯಾವುದು?
ನಾವು ಸಾಮಾನ್ಯವಾಗಿ ಹಿಡ್ಕೊಂಡು ಹೋಗ್ತೇವೆ, ಯಾಕಂದ್ರೆ ಹೋದಲ್ಲೆಲ್ಲ ಕೊಡ್ತಾರೆ ಕೊಡ್ತಾರೆ ಅಂತ ನಾವು ಇಣುಕಿ ಇಣುಕಿ ಸುಮ್ಮನೆ ಕಾಯುದು ಯಾಕೆ?
ಹಾ, ಕೈಯಲ್ಲಿದ್ರೆ ಒಳ್ಳೇದಲ್ವ?
ಒಳ್ಳೇದು.
ಹಾ ಹಾ,
ಹಾಗಂತ ನಿಮ್ಮಲ್ಲಿ ಒಳ್ಳೇದಿದ್ರೆ ನೋಡುವ ಸ್ವಲ್ಪ.
ಅಲ್ಲಿ ಬೇರೆ ಬೇರೆ ಉಂಟು. ಹಾ, ಬಿಸಿ ಉಂಟು, ತಣ್ಣಗೆ ಉಂಟು, ಮಧ್ಯ ಉಂಟು.
ಉಂಟಾ?
ಎಂತದು? ಬಿಸಿಯೂ ಅಲ್ಲ, ತಣ್ಣಗೂ ಅಲ್ಲ, ಶೀತ ಅಷ್ಟ.
ಮಧ್ಯಮ
ಹಾ, ನಿಮಗೂ ನಿಮಗೂ ಹಾ, ಎಲ್ಲರಿಗೂ ಒಂದೇ ತರದ್ದು ಮಾಡುವ.
ಅದೇ ಆದೀತು. ಧರ್ಮಕ್ಕೆ ಬಿಟ್ಟಿದ್ರೆ ಯಾವುದು ಅದು. ಆಯ್ತು.
ಇದು ಕೈ ಕಾಲಿಗೆಲ್ಲ ನೀರು ಬಂತಲ್ಲ ಅಲ್ಲ, ಕೈ ತೊಳ್ಕೊಳ್ಕೆಲ್ಲ ವ್ಯವಸ್ಥೆ ಮಾಡಿದ್ದೇವೆ.
ಓಯ್, ರೋಗವ?
ಆಗಲಿ, ಇನ್ನು ಅದೆಲ್ಲ ಪ್ರಾಮುಖ್ಯವಾದದ್ದು ಇನ್ನುಂಟು. ಹಲವು ಊರಿಂದ ಹಲವು ರಾಜ್ಯದಿಂದ ಬಂದಿದ್ದೀರಿ, ನಿಮ್ಮ ಸಂಪೂರ್ಣ ವಿಚಾರ ಗೊತ್ತಿಲ್ಲ.
ಹೌದೌದು, ಗೊತ್ತಿಲ್ಲ.
ಆದ್ದರಿಂದ ನಿಮ್ಮ ಊರು, ತಂದೆ ತಾಯಿ, ನಿಮ್ಮ ಹೆಸರು. ಯಾಕಂದ್ರೆ ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಕಳಿಸ್ಬೇಕಲ್ಲ.
ಎಂತದ್ದು ಹೆಚ್ಚು ಕಡಿಮೆ ಆಗುದು? ಬಂದ ನೋಡಿ ಅವನು ಹೀಗೆ ಬೆರಳಿಟ್ಟು ನೋಡ್ತಾ ಇದ್ದಾನೆ, ಯಾರು ಯಾರು ಅಂತ ಪರಿ.
ಇದು ಎಂತದ್ದು ಅಂತ.
ಇದು ಎಂತದ್ದಂತದ್ದು, ಇವರು ಯಾರು ಎನ್ನುವ ಹಾಗೆ.
ನಮಸ್ಕಾರ ಸ್ವಾಮಿ, ಬಂದಿದ್ದೀರ, ಬಹಳ ಸಂತೋಷವಾಯಿತು.
ನಮಸ್ಕಾರ.
ಇದು ನಿಮ್ಮ ಬಗ್ಗೆ ಸ್ವಲ್ಪ ಬೇಕಾಗ್ತದೆ. ಇದು ನಿಮ್ಮ ಊರು ಕಾಂಬೋಜ.
ಕಾಂಬೋಜ.
ತಂದೆ ತಾಯಿ ಒಂದು ಬಳಗ. ತಂದೆ ನೀವು
ನನ್ನ ಹೆಸರು ವಿಕ್ರಮ.
ವಿಕ್ರಮ, ತಂದೆ ಚಂದ್ರಶೇಖರ ಮಗ ವಿಕ್ರಮ.
ಚಂದ್ರಶೇಖರ.
ಅಕ್ಷರ ಅಕ್ಷರ ಅಂದ್ರೆ ಮುಷ್ಕಲಿ ಅದು. ನಿಮ್ದು ನಿಮ್ದು
ವಂಗದೇಶ.
ಒಮ್ಮೆ ಕೂತ್ಕೊಳ್ಬೇಕು, ಹರಾಟ ಮಾಡಬಾರ್ದು. ನಿಮ್ಮಲ್ಲಿಗೆ ಬರುವಾಗ ಹೇಳಿದ್ರೆ ಸಾಕು. ಚಂದ್ರಶೇಖರ.
ಜನ ಜೋರುಂಟ ಸ್ವಲ್ಪ.
ಪ್ರತಿ ನಮಸ್ಕಾರ.
ನಿಮ್ಮ ಊರು
ಕಾಶ್ಮೀರ.
ಎಲ್ಲಿಗೆಯ? ಎಂತದ್ದು ಇದು?
ಕಾಶ್ಮೀರ ಅಂತಲ್ಲ, ಹೊಟ್ಟೆಗಲ್ಲ.
ನಿಮ್ಮ ಹೊಟ್ಟೆಗೆ ಆಗುದಿಲ್ವಾ? ಮತ್ತೆ
ಕಾಶ್ಮೀರದ ಕೆಲವರನ್ನು ನಂಬುವುದಕ್ಕಾಗುವುದಿಲ್ಲ, ಸಿಡಿಸ್ತಾರೆ.
ಏನ್ ಮಾಡ್ತಾರೆ? ಯಾರು? ಆ ಮುಖ ನೋಡಿಯ,
ಆ ಮೀಸೆ ನೋಡಿ ಅನುಮಾನಾಸ್ಪದವಾದಂತಹ ವ್ಯಕ್ತಿಯ ಹಾಗೆ ಕಾಣ್ತಾ ಇದ್ದಾರೆ.
ಮೀಸೆಯಲ್ಲಿ ಕಟ್ಟಿಕೊಂಡಿದ್ದಾನ. ಅದು ಮುದ್ದು ಮುದ್ದಾದ ಮುಖ, ಅದು ಸಿಡಿಸುವ ಮುಖ ಅಲ್ಲ, ಏನಿಲ್ಲ.
ತೊಂದ್ರೆ ಇಲ್ಲ ಅಲ್ಲ, ಮದುವೆ ಕೂಡ ಆಗ್ಲಿಲ್ಲ.
ಅದಕ್ಕೆ ನಾವು ಏನ್ ಮಾಡುದು?
ಕಾಶ್ಮೀರದಲ್ಲಿ ಎಲ್ಲಿ ಇದ್ದೀವಿ ನೀವು?
ಅದು ಆಚೆ ಬದಿಲಿ ಒಮ್ಮೆ ಸುಮ್ಮನೆ ಕೂತ್ಕೊಳ್ಳಿ ಆಯ್ತಾ? ಇಲ್ಲಿ ಮುಹೂರ್ತ ಬೀಳ್ತಾ ಉಂಟು.
ಅದು ಕಾಶ್ಮೀರದ್ದು ಮುನ್ನೂರ ಎಪ್ಪತ್ತು
ಈಗ ನೂರ ಎಂಟು ಬೇಕಾ?
ಅಲ್ಲ, ನೂರ ನಲವತ್ನಾಲ್ಕು ಕಾಶ್ಮೀರ.
ಆಯ್ತು.
ಹಾ, ನಿಮ್ಮ ಹೆಸರು?
ಚಂದ್ರವರ್ಮ.
ಚಂದ್ರವರ್ಮ. ತಂದೆ?
ತಂದೆ ಇಲ್ಲ,
ತಂದೆ ಇಲ್ಲ. ನೀವು ನಗುದಂತದಯ್ಯ ಎಂತದು?
ವಿಚಿತ್ರ ಅಲ್ಲ, ತಂದೆ ಇಲ್ಲದೆ
ಹಾ ಹೌದು, ಮೇಲಿಂದ ಬಿದ್ದದ್ದು.
ಹೇಳಿದವರು
ಹುಟ್ಟಿ ಹೋಗಿದ್ದಾರೆ.
ಈಗ ಈಗ ಇಲ್ಲ ಅಂತ.
ಈಗ ದಿವಂಗತ
ಹಾ, ಗೊತ್ತುಂಟು ನನಗೆ. ಹಾ, ದಿವಂಗತ.
ಜನ ಸ್ವಲ್ಪ ಜೋರುಂಟಲ್ಲ.
ಹಾಗೆ ನೀವೆಂತ ಆಲೋಚನೆ ಮಾಡುದು?
ದಿವಂಗತ
ಈಗ ನಿಮಗೆ ಬಂತು.
ನಮಗ
ಹಾ, ಅದಕ್ಕೆ ಹೊಡಿಬೇಡಿ ಮಾರಾಯ.
ಕುದುಳಿ ಕುದುಳಿ.
ಅವರು ಕೂತ್ಕೊಳ್ಳಿ ಇದ್ದಾರೆ.
ಯಾಕಂದ್ರೆ ಬಂದವರಿಗೆ ಸರಿಯಾಗಿ ಮುಖ ಕಾಣುವುದಿಲ್ಲ, ಹಾಗಾಗಿ ಕಾಣುವ ಹಾಗೆ ಸ್ಪಷ್ಟವಾಗಿ ನಿಂತದ್ದು ಕೇಳುವಂತರಾಗಿ.
ಹಾ ಹೌದಪ್ಪ, ಕಾಣು. ಹಾ ಹಾ, ಬೇಗ ಮುಗಿತು ಹೇಳುವಂತವರಾಗಿ ನಿಮ್ಮ ಊರಿಂದಲೇ ಬರಲಿ.
ಎಲ್ಲಿಂದ ಆರಂಭಿಸುವ? ಊರ ಊರಿಂದ ಆರಂಭಿಸೋಣ.
ಹಾ ಹಾ, ನಿಮ್ಮ ಊರು ಬೊಜ್ಜ ದೇಶ.
ನಮ್ಮ ಊರು ಭೋಜಾದೇಶ. ಭುಜ ಬೇಡ, ಛೀ,
ಹಾ, ಇವರಿಗೆ ಬೊಜ್ಜ ಬೇಡ.
ಅದು ಬಿತ್ತು, ಅದನ್ನು ಮುಗಿದಿಲ್ಲ ಮಾರ್ರೆ. ಬೊಜ್ಜ ಅಲ್ವಾ?
ಅದಲ್ಲ, ಅಕ್ಷರದಲ್ಲಿ ಜಾಕೆ ಅಡಿ ಒತ್ತು ಬೇಡ.
ಮತ್ತೆ ಆ ಭೋಜ ದೇಶ ಅಲ್ವಾ?
ಭೋಜ ದೇಶ.
ನಾನು ಬೊಜ್ಜ ಮಾಡಿ ನಿಮಗೆ.
ಹಾಗೆಲ್ಲ ಮದುವೆ ಆಗಿ ಶುರು ಆಗಲಿಲ್ಲ.
ಭೋಜ ದೇಶ ನೋಡಿ, ಭೋ ಅಡಿಗೊತ್ತುಂಟಲ್ಲ, ಭೋಜ ದೇಶ ಸರಿ ನೋಡಿ ಅಂತೆ.
ಭೋಜ ದೇಶ. ಭೋ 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 ನಾವಿಂದ ಬರಲಿ. ಭೋ ಭೋ ಭೋಜ ದೇಶ. ಭೋಜ ದೇಶ.
ಭೋಜ ಒತ್ತು ಬೇಕು, ಭೋಜ ದೇಶ ಒಟ್ಟಿಗೆ ಹೇಳಿ, ಭೋಜ ದೇಶ, ಭೋಜ ದೇಶ.
ಭೋಜ ಭೋ ಭೋಜ ದೇಶ. ಭೋಜ ದೇಶ. ಭೋ. ನೀವೆಂತ ನನಗೆ ಪಾಠ ಮಾಡುದ?
ಸರಿ ಉಂಟು ಅಂತ ಕೇಳಿದ್ದು ಮಾರಾಯ.
ಸಿಟ್ಟು ಬರ್ತದೆ ನನಗೆ.
ಶಾಂತಿ ಶಾಂತಿ. ಭೋಜ ದೇಶ.
ಭೋಜ ದೇಶ.
ಹಾ ಅಪ್ಪ.
ತಂದೆಯ ಹೆಸರು ಸುರೇಂದ್ರ ಎನ್ನುವ ಹಾಗೆ.
ಹಾ ಸುರೇಂದ್ರ.
ಶಿ ಸುರೇಂದ್ರ ಅಲ್ಲ ಬೇರೆ, ಸಣ್ಣ ಶೂ ಅಲ್ಲ, ದೊಡ್ಡ ಶೂ ಹಾಕಿ.
ಮತ್ತೆ ಮತ್ತೆ ಓ, ನಾನು ಸಣ್ಣದಾಕಿ ಶೂ ಎಳಿಬೇಕಾ?
ಶೂ ಶಂಕ ಶೂ, ದೊಡ್ಡ ಶೂ ಹಾಕಿ.
ಹಾ ಶೂ ನಾನು ಸಣ್ಣ ಶೂ ಹಾಕಿದ್ರೆ ಆಗ್ತದೆ ಅದು.
ಮತ್ತೆ ಎಲ್ಲಿಗೆ ಆಗುದು? ಶೂರೇಂದ್ರ ಶೂರೇಂದ್ರ.
ನೋಡಿ, ಒಂದು ಶೂ ಹಾಕ್ತಾರೆ ನೋಡಿ, ಒಂದು ಶೂ ಹಾಕಿದೆ.
ಹಾ ಅದುವೇ ಸರಿ ಉಂಟು.
ಈ ಶೂ ಸರಿ ಉಂಟಲ್ಲ? ಹಾ ಶೂ ಶೂರೇಂದ್ರ ಮಗ ನರೇಂದ್ರನ?
ಸೂರೇಂದ್ರ. ಹ್ಮ್ ಏ ಮಗ ನಾನೇ.
ನೀವೆಲ್ಲ.
ಹಾ ನನ್ನ ಹೆಸರು ಮಮನಾಮಧೇಯ.
ನಿಮ್ಮ ಹೆಸರು? ಹಾ ಎಂತ ಮಾತಂದ್ರೆ ಮಾತ್ರ ಮಮ ನಾಮಧೇಯ.
ಮಮನಾಮಧೇಯ ಧೀರೇಂದ್ರ ಧೀರೇಂದ್ರ ಎನ್ನುವ ಹಾಗೆ.
ನಿಮ್ಮ ಹೆಸರು? ಹಾ ಹೆಸರು ಧೀರೇಂದ್ರ ಧೀರೇಂದ್ರ.
ಶಿವನೇ ಶಂಭುಲಿಂಗ ಧೀರೇಂದ್ರ.
ಓ, ಯಾವುದಾದ್ರು ಒಂದು ಹೇಳಿ. ಒಂದು ಧೀರ ಶಂಭುಲಿಂಗ ಶಿವನೇ ಎಂತದ್ದು?
ಶಿವನೇ ಶಂಭುಲಿಂಗ ನಮ್ಮ ಕುಲದೇವರು.
ಹಾ ಹಾ ಧೀರೇಂದ್ರ ಧೀರೇಂದ್ರ.
ಧೀರೇಂದ್ರ ಮಮ ನಾಮಧೇಯ ಧೀರೇಂದ್ರ. ಹ್ಮ್ ತಾಯಿಯ ಹೆಸರು ಶ್ರೀಮತಿ ಕುಮಾರಿ.
ಹಾ ತಾಯಿ. ಹಾ ಹಾ ಶ್ರೀಮತಿ ಕುಮ. ಅಯ್ಯೋ ನಿಮ್ಮೊಂದು ಅವಸ್ಥೆ. ಈ ಶ್ರೀಮತಿ ಆದ ಮೇಲೆ ಕುಮಾರಿ ಆಗ್ಲಿಕ್ಕೆ ಉಂಟ? ಕುಮಾರಿಯಾಗಿ ಶ್ರೀಮತಿ ಆಗುವುದು ಇಂಥದ್ದು.
ಎಂತ ಮಾತಾಡುದು?